ಮಾಡು.
ಸಬ್ಜೆಕ್ಟ್.
ಹ್ಮ್, ಬೇಡ, ಹೇಳಿ, ಸ್ವಾಗತ ಮಾಡಿ ಸರ್.
ಈ ಒಂದು ಪತ್ರಿಕೆ ಹಾಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ನಗರಸಭಾ ಸದಸ್ಯರಾದಂತಹ ಎಂ ಶಾಸ್ತ್ರಿ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಶ್ರೀಕಾಂತ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಆಮ ಪ್ರಕಾಶ್ ಅವರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಒಂದು.
ಬಹಳ ನೋ
ಆಡಿಕೃತ್ತಿಕೆ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತೆಂಟು ಭರಣಿ ಜುಲೈ ಇಪ್ಪತ್ತೊಂಬತ್ತರಂದು ನಡೆಯಲಿರುವ ಆಡಿಕೃತ್ತಿಕೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಶಿವಮೊಗ್ಗ ಮಹಾನಗರ ಪಾಲಿಕೆ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀಮತಿ ಯಮುನಾ ರಂಗೇಗೌಡ.
ಇವತ್ತು ಆ, ಎಲ್ಲ ಬಡವರಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಬಡವರಿಗೆ ಆಶ್ರಯ ಮನೆಗಳನ್ನು ಕೊಡ್ತೀವಿ ಅಂತೇಳಿ ಆಯಿತು. ಈ ವರ್ಷದಂತೂ ಒಂದು ಕೊಟ್ಟಿಲ್ಲ, ಪ್ರಶ್ನೆ ಬೇರೆ. ಐದಾರು ವರ್ಷಗಳಿಂದನೂ ಕೂಡ ಏನೇನು ಕೊಟ್ಟಿತ್ತೋ ಆ ಕೊಟ್ಟಿದ್ದಕ್ಕೂ ಕೂಡ ನಾವು ಬೆನ್ನತ್ತಿ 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 ಅದನ್ನು ಒಂದು ರೂಪಕ್ಕೆ ತರ್ತಾ ಇದ್ದೀವಿ. ವಿಶ ವಿ- ವಿ- ವಿಶೇಷವಾಗಿ ಶಿವಮೊಗ್ಗದ್ದು ಏಳು ವರ್ಷ ಆ ಎಂಬತ್ತು ಸಾವಿರ ರೂಪಾಯಿ ಸಾಮಾನ್ಯ ವರ್ಗದ ಜನ, ಪರಿಶಿಷ್ಟ ಅತಿ ಪರಿಶಿಷ್ಟ ವರ್ಗ ಐವತ್ತು ಸಾವಿರ ರೂಪಾಯಿ ಹಣ ಕಟ್ಟಿ ಅದನ್ನು ಪೂರ್ಣ ಬಳಸೋಕ್ಕಿದ್ದಾಯ್ತು ಆ ಮನೆಗಳಿಗೆ. ಆದರೆ ಮನೆಗಳು ಇನ್ನೂರ ಎಂಬತ್ತೆಂಟು ಮಾತ್ರ ಆ ಜನಕ್ಕೆ ಕೊಟ್ಟಿದೆ. ಇದು ಆಗಲೇ ನಾನು ಆ, ಮಾನ್ಯ ವಸತಿ ಸಚಿವರು ಹೇಳಿದಾಗ ಖಂಡಿತ ಗಮನ ಕೊಡ್ತೀನಿ ಅಂತ ನಮಗೂ ನಂಬಿಕೆ ಬರೋ ರೀತಿಯಲ್ಲಿ ಅವ್ರು ಹೇಳಿದರು. ನಾನು ಶಿವಮೊಗ್ಗಕ್ಕೇ ಬರ್ತೀನಿ ಅಂತಲೂ ಕೂಡ ಹೇಳಿದರು. ನಾನು ಅವ್ರ ಮಾತು ನಂಬಿಕೊಂಡು ನಿನ್ನೆ ಅಲ್ದ ಮೊನ್ನೆ ಆ, ಬೆಂಗಳೂರಿಗೂ ಹೋಗ್ಬಿಟ್ಟು ಬಂದೆ. ನಾನು ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಅವರ ಆಫೀಸಿಂದ ನಮಗೆ ಸುದ್ದಿ ಬರುತ್ತೆ, ವಿದೇಶಕ್ಕೆ ಹೋಗಿದ್ದಾರೆ, ಅವರು ಬಂದ ಮೇಲೆ ನಿಮ್ಮ ಮೂರ್ನಾಲ್ಕು ದಿನ ಬಿಟ್ಟು ಆದಮೇಲೆ ಸಿಗ್ತಾರೆ ಅಂತ. ಒಬ್ಬ ಮಂತ್ರಿ, ಒಬ್ಬ ರಾಜಕಾರಣಿಗೆ, ಅದು ಕೂಡ ಆಶ್ರಯ ಮನೆ ಬಗ್ಗೆ ನಿಮ್ಮ ಹತ್ರ ಕೇಳಕ್ಕೆ ಬರ್ತೀವಿ ಅಂತ ಹೇಳಿದಾಗ ಸಮಯವನ್ನು ಕೊಟ್ಟು ಈ ರೀತಿ ದ್ರೋಹ ಮಾಡ್ತಾ ಇರೋದು ನಾನು ನೋಡಿದ ಮೊದಲನೇ ಬಾರಿ.
ವಿಶ್ವ ಹೆಪಟೈಟಿಸ್ ದಿನದ ಅಂಗವಾಗಿ ನಾರಾಯಣ ಹೆಲ್ತ್ ಅರ್ಪಿಸುತ್ತಿದೆ ಉಚಿತ ಹೆಪಟೈಟಿಸ್ ಬಿ ಮತ್ತು ಸಿ ತಪಾಸಣಾ ಶಿಬಿರ. ಹೆಪಟೈಟಿಸ್ ಮುಕ್ತವಾಗಲು ಪರೀಕ್ಷಿಸಿಕೊಳ್ಳಿ. ಜ್ವರ, ಆಯಾಸ, ಹಸಿವಾಗದಿರುವುದು, ವಾಂತಿ, ಹೊಟ್ಟೆ ನೋವು, ಮೂತ್ರದಲ್ಲಿ ಬದಲಾವಣೆ, ಕೀಲು ನೋವು, ಜಾಂಡಿಸ್ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ನಾರಾಯಣ ಹೆಲ್ತ್ಗೆ ಭೇಟಿ ನೀಡಿ. ಇದೇ ತಿಂಗಳ ಜುಲೈ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಮೂರರವರೆಗೆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡರವರೆಗೆ. ವಿಶೇಷ ಸೂಚನೆ: ಜುಲೈ ಇಪ್ಪತ್ತೊಂಬತ್ತರ ಸೋಮವಾರದಂದು ಫೈಬ್ರೋಸ್ಕ್ಯಾನ್ ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಹಾಗಿದ್ರೆ ಇಂದೇ ಸಂಪರ್ಕಿಸಿ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ, ಹರಕೆರೆ, ಶಿವಮೊಗ್ಗ. ನಮ್ಮ ಟೋಲ್ ಫ್ರೀ ಸಂಖ್ಯೆ one eight double zero three zero nine zero three zero nine.
ನಾನು ಮಾನ್ಯ ಜಮೀರ್ ಅಹಮದ್ ಅವರಿಗೆ ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೇನೆ. ಎಚ್ಚರಿಕೆ, ಹಿಂದುಳಿದ ಆ ಬಡವರು ಎಲ್ಲ ಸಮಾಜದವರು ಇದರಲ್ಲಿ ಇದ್ದಾರೆ. ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದವರು ಇದ್ದಾರೆ. ಆ ಎಲ್ಲ ಸಮಾಜದವ್ರಿಗೂ ಕೂಡ ನಿಮ್ಮನ್ನು ನಂಬಿಕೊಂಡಿದ್ದರು. ನಾವು ನಮ್ಮದೊಂದು ನಿಯೋಗ ನಿಮ್ಮ ಹತ್ರ ಬಂದಾಗ ನೀವು ನಮಗೆ ನಂಬಿಕೆ ಹುಟ್ಟಿಸೋ ರೀತಿಯಲ್ಲಿ ಮಾತು ಆಡಿದ್ರಿ. ಆದರೆ ಬರ್ತೀನಿ ಅಂದ್ರಿ, ಚುನಾವಣೆ ಅಂತ ಅಂದ್ಕೊಂಡೆ ಬರಲಿಲ್ಲ, ಚುನಾವಣೆ ಮುಗೀತು. ಈಗ ನಿಮ್ಮ ಹಗರಣಗಳಲ್ಲಿ ಮಧ್ಯೆ ಸಿಕ್ಕೊಂಡಿದ್ದೀರಿ. ನೀವು ಬನ್ನಿ ಅಂತಲೂ ನಾನು ಅವ್ರ ಆಫೀಸಿಂದ ಸುದ್ದಿನೂ ಕೊಟ್ಟು ಈ ರೀತಿ ತಪ್ಪಿಸ್ಕೊಂಡ್ರಲ್ಲ, ನಾನು ತುಂಬ ನೋವಾಗಿದೆ. ಅದಕ್ಕೋಸ್ಕರ ಮಾನ್ಯ ಜಮೀರ್ ಅಹಮದ್ ಅವ್ರಿಗೆ ಹೇಳ್ತೀನಿ, ನೀವು ಆದಷ್ಟು ಬೇಗ ಶಿವಮೊಗ್ಗ ನಗರಕ್ಕೆ ಬಂದು ಆ ಬಡವರಿಗೆ ಒಂದು ವಿಶ್ವಾಸ ಕೊಡಬೇಕು. ಆ ಬಡವರೆಲ್ಲ ಹೇಳ್ತಾ ಇದ್ದಾರೆ, ನಮ್ಮ ದುಡ್ಡು ನಮ್ಗೆ ವಾಪಸ್ ಕೊಟ್ಬಿಡಿ ಸರ್, ಈ ಕಾಂಗ್ರೆಸ್ ಸರ್ಕಾರ ನಮಗೆ ಮನೆ ಕಟ್ಕೊಡಲ್ಲ ಅಂತ. ನಾನು ಅವ್ರಿಗೆ ಮನೆ ಮಾಡಿ ಮಾಡ್ತೀನಿ ಬಡವರಿಗೆ, ನೀವು ಇಷ್ಟು ದಿನ ಸ ಕಾದಿದ್ದೀರಿ, ದಯವಿಟ್ಟು ಕಾಯಿರಿ, ನಿಮ್ಮ ಪರ ನಾವು ಹೋರಾಟ ಮಾಡ್ತೀವಿ ಅಂತ. ಮೊನ್ನೆ ನಾವು ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಕ್ತು. ಆ ಬಡವರು ನಮ್ಮ ಜೊತೆ ಬಂದದ್ದಂತ ನೋಡಿದಾಗ ನಿಜಕ್ಕೂ ಯಾವುದೇ ಕಾರಣಕ್ಕೂ ಆ ಬಡವರು ನಾವು ಕೈ ಬಿಡಲ್ಲ. ನಾವು ಹಾಗೂ ಒಂದು ಹತ್ತು ಹದಿನೈದು ದಿನ ಜಮೀರ್ ಅಹಮದ್ ಅವ್ರಿಗೆ ಸಮಯ ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು. ಅಷ್ಟರೊಳಗೆ ಈ ಆಶ್ರಯ ಮನೆಗಳ ಬಗ್ಗೆ ಗಮನ ಕೊಡಲಿಲ್ಲ ಅಂತಂದರೆ ನಾವು ಮುಂದಿನ ಹೋರಾಟವನ್ನು ಆ ಬಡವರು ಕಟ್ಕೊಂಡು ಹೇಗೆ ಮಾಡಬೇಕು ಅನ್ನೋಂಥ ಚಿಂತನೆ ನಾವು ಮಾಡ್ತಿದ್ದೀವಿ. ಆದಷ್ಟು ಈ ವಾರದಲ್ಲೇ ನಮ್ಮ ಪ್ರಮುಖರೆಲ್ಲ ಒಟ್ಟಿಗೆ ಸೇರಿಕೊಂಡು ಏನು ಹೋರಾಟ ಮುಂದೆ ತಗೋಬೇಕು ಅನ್ನೋಂಥ ತೀರ್ಮಾನವನ್ನು ತಗೋತೀವಿ. ಹೋರಾಟಕ್ಕೆ ನಿಮಗೆ ಅವಕಾಶ ದಯವಿಟ್ಟು ಕೊಡಬೇಡಿ ಅಂತ ನಾನು ಜಮೀರ್ ಅಹಮದ್ ಅವರಿಗೆ ಪ್ರಾರ್ಥನೆ ಮಾಡ್ತೇನೆ. ನಿನ್ನೆ ಇಲ್ಲದ ಮೊನ್ನೆ ಅದೇ ರೀತಿ ನಾವು ಕಟ್ಟಡ ಕಾರ್ಮಿಕರ ಬಗ್ಗೆ ಸಮಸ್ಯೆ ಬಗ್ಗೆ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವ್ರಿಗೆ ಪ್ರಾರ್ಥನೆ ಮಾಡಿದ್ವಿ. ಅವರು ಪಾಪ ನಮ್ಮ ಜೊತೆಗೆ ಕರೆದು ಮಾತಾಡಿ ನಮ್ಮ ಇಡೀ ನಿಯೋಗಕ್ಕೆ ತಿಂಡಿ ಗಿಂಡಿ ಎಲ್ಲ ಕೊಟ್ಟು ನಿಮ್ದು ಏನು ಸಮಸ್ಯೆ ಇದೆ ಹೇಳಿ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ದಾರೆ. ಅವ್ರ ಬಗ್ಗೆ ನಮಗೆ ಪೂರ್ಣ ವಿಶ್ವಾಸ ಬರೋ ರೀತಿಯಲ್ಲಿ ಅವ್ರು ನಡ್ಕೊಂಡಿದ್ದಾರೆ. ಎರಡು ವರ್ಷದಿಂದ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಬರಬೇಕಾದಂಥ ವಿದ್ಯಾರ್ಥಿ ಮಾಸಾಶನ ಬಂದಿಲ್ಲ. ಮದುವೆ ಆದಂಥ ಕಾರ್ಮಿಕ ಮಕ್ಕಳಿಗೆ ಮದುವೆ ಅವರಿಗೆ ಹಣ ಬಂದಿಲ್ಲ. ಬಸರಿಯವರಿಗೆ, ಬಾಣಂತಿಯವರಿಗೆ, ರೋಗಗ್ರಸ್ತರಿಗೆ, ಯಾ ಮರಣ ಹೊಂದಿರೋರಿಗೆ ಎರಡು ವರ್ಷದಿಂದ ಯಾರಿಗೂ ಕೂಡ ಹಣ ಬಂದಿಲ್ಲ. ನಾನು ಅವ್ರ ಗಮನಕ್ಕೆ ತಂದಾಗ ಖಂಡಿತ ಹೌದು ನೀವು ಹೇಳ್ತಿರೋದು ಸರಿ ಇದೆ, ನನಗೂ ಕೂಡ ನೀವು ಹೇಳ್ತಿರೋದು ಇಲ್ಲಿ ತನಕ ನೀವು ಬಂದಿದ್ದೀರಿ, ನನಗೂ ಕೂಡ ಒಂದು ರೀತಿ ಅಪಮಾನ ಇದು, ಆದಷ್ಟು ಬೇಗ ಅವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ನೋಡೋ ಕಾಯ್ತೀವಿ, ಒಂದು ಹದಿನೈದು ದಿನದ ತನಕ ಕಾದು ಎರಡೂ ಸಮಸ್ಯೆಯನ್ನು, ಇನ್ನೇನೇನು ಸಮಸ್ಯೆಗಳು ಶಿವಮೊಗ್ಗ ನಗರದಲ್ಲಿ, ಜಿಲ್ಲೆಯಲ್ಲಿ, ರಾಜ್ಯದಲ್ಲಿದೆ, ಎಲ್ಲ ಬಡವರ ಪರವಾಗಿ, ಎಲ್ಲ ಬಡವರ ಪರವಾಗಿ ಅಂತ ಮತ್ತೆ ಹೇಳ್ತೀನಿ ನಾನು. ಬರೀ ಹಿಂದುಳಿದವರು ದಲಿತರು ಅಂತಲ್ಲ, ಅವರು ಎಲ್ಲ ಬ್ರಾಹ್ಮಣರಿರ್ಬೋದು, ಲಿಂಗಾಯತರಿರ್ಬೋದು, ಒಕ್ಕಲಿಗರಿರ್ಬೋದು, ಮುಂದೋರ್ ಸಮಾಜ, ಹಿಂದೂ ಹಿಂದುಳಿದ ಸಮಾಜ ಪ್ರಶ್ನೆ ಇಲ್ಲ. ಇವನ್ ಈ ಆಶ್ರಯ ಸಮಿತಿಯಲ್ಲಿ ಮುಸಲ್ಮಾನರ ಮನೆಯೂ ಕೂಡ ಸಾಕಷ್ಟಿದೆ. ಎಲ್ರಿಗೂ ಕೂಡ ಏನು ನ್ಯಾಯವಾಗಿ ಅವ್ರು ಕೊಡಬೇಕು ರಾಜ್ಯ ಸರ್ಕಾರ, ಅದನ್ನು ಕೊಡಲಿಲ್ಲ ಅಂತಂದರೆ ನಾವು ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳೇಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಇವ್ರದ್ದೇನಾಗಿದೆ, ಈ ಉಪಚುನಾವಣೆಗಳು ಬಂತು, ಮೂರು ಉಪಚುನಾವಣೆ ಬರುತ್ತೆ, ಶಿಗ್ಗಾಂವು, ಸ ಸಂಡೂರು ಮತ್ತು ಚನ್ನಪಟ್ಟಣ. ಹೆಚ್ಚು ಕಡಿಮೆ ಎಲ್ಲ ಕಡೆಯೂ ಮುಸಲ್ಮಾನರು ಜಾಸ್ತಿ ಇರೋದು. ಹೀಗಾಗಿ ಮುಸಲ್ಮಾನರು ಸಂತೃಪ್ತಿ ಪಡಿಸ್ಬೇಕು ಅನ್ನೋಂಥ ಒಂದೇ ಲೆಕ್ಕದಲ್ಲಿ ಅವರು ರಾಮನಗರ ಜಿಲ್ಲೆಯ ಹೆಸರನ್ನು ಬದಲಾವಣೆ ಮಾಡ್ತಾರಲ್ಲ, ಯಾವ ನ್ಯಾಯ ಇದು? ರಾಮ ಅನಂತರ ಹೆಸರು ಕೇಳ್ತಿದ್ದಂಗೆ ಹಗಲು ರಾತ್ರಿ ನಿಮಗೆ ಕನಸಿನಲ್ಲಿ ರಾಮನೇ ಬರ್ತಾನ? ರಾಮನೇ ಬಂದು ಒಳ್ಳೆ ಬುದ್ಧಿ ಕೊಡಬೇಕಲ್ಲ ನಿಮಗೆ. ಏನು ರಾಮ ಅಂತ ಇದ್ದಿದ್ರೆ ನಿಮ್ಗೆ ಏನು ತೊಂದರೆ ಆಗೋದು? ಹಿಂದುತ್ವದ ವಿಚಾರ ಬರ್ತಿದ್ದಂಗೆ ಸಿದ್ದರಾಮಯ್ಯನವ್ರಿಗಾಗಲಿ ಡಿ ಕೆ ಶಿವಕುಮಾರ್ಗಾಗಲಿ ಏನೋ ಮೈಮೇಲೆ ದೆವ್ವ ಬಂದಂಗೆ ಆಗ್ಬಿಡುತ್ತೆ. ಇದು ನಿಜಕ್ಕೂ ಕೂಡ ಹಿಂದೂ ಸಮಾಜಕ್ಕೆ ಮಾಡಿದಂಥ ಅಪಮಾನ. ಇದನ್ನು ಕ್ಷಮಿಸ್ಬಿಟ್ಟು ಕ್ಷಮೆ ಕೇಳಿ ಇದನ್ನು ವಾಪಸ್ಸು ರಾಮನಗರ ಅನ್ನೋಂಥ ಇದು ಹೆಸರನ್ನೇ ಇಡಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. ಇವತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಧು ಬಂಗಾರಪ್ಪನವರೊಂದು ಹೇಳಿಕೆ ನನ್ನ ಪತ್ರಿಕೆಗಳು ನೋಡಿದೆ, ತುಂಬ ಸಂತೋಷನೂ ಆಯಿತು. ಈ ರಾಜ್ಯದಲ್ಲಿ ಯಾವ್ಯಾವ ಮನೆಗಳು ಬಿದ್ದಿದೆ ಈ ಮಳೆಯಿಂದ, ಆ ಬಿದ್ದೋಗಿರೋಂಥ ಮನೆಯೊಳಗೆ ಮನೆಗಳಿಗೆ ನಾವು ಅದು ಅಕ್ರಮವೋ ಸಕ್ರಮವೋ ಅವಕ್ಕೆ ನಾವು ಪರಿಹಾರ ಕೊಡ್ತೀವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಇವತ್ತಿನ ತನಕನೂ ಕೂಡ ಯಾವುದೇ ಮನೆಗೆ ಹಣ ಕೊಟ್ಟಿಲ್ಲ. ಇಷ್ಟೊಂದು ಮಳೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಬಂದಿರಲಿಲ್ಲ, ಅಷ್ಟು ಮಳೆ ಬಂದಿದೆ. ಅನೇಕ ಮನೆಗಳು ಇಡೀ ರಾಜ್ಯದಲ್ಲಿ ಬಿದ್ದೋಗಿದೆ. ಬಿದ್ದೋಗಿರೋಂಥ ಮನೆಗಳಿಗೆ ಅವರು ಏನಾದ್ರು ಕೂಡ ರಿಪೇರಿ ಮಾಡ್ಕೋಬೇಕು ಅನ್ನೋಂಥ ಪ್ರಯತ್ನ ನಡೆಸಿದಾಗ ಅವ್ರ ಹತ್ರ ಎಲ್ಲ ಬಡವರು ಬಿದ್ದೋಗಿರೋಂಥ ಸಣ್ಣ ಸಣ್ಣ ಗುಡಿಸಲು, ಸಣ್ಣ ಸಣ್ಣ ಮನೆಗಳು ಇವೆಲ್ಲ ಬಿದ್ದೋಗಿರೋದ್ರಿಂದ, ಬಡವರೇ ಆಗಿರೋದ್ರಿಂದ ಆ ಬಡವರಿಗೆ ನಿಜಕ್ಕೂ ಕೂಡ ನೀವು ಪರಿಹಾರ ಕೊಡಲಿಲ್ಲ ಅಂತಂದರೆ ಅವ್ರು ಬೀದಿನಲ್ಲಿ ಮಲಗಬೇಕಾಗತ್ತೆ. ಇದನ್ನು ಮಧು ಬಂಗಾರಪ್ಪನವ್ರ ಹೇಳಿಕೆಯನ್ನು ನಾನು ಸ್ವಾಗತ ಮಾಡ್ತೇನೆ. ತಕ್ಷಣ ಅವರು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿಕೊಂಡು ಇದಕ್ಕೇನು ಅದಕ್ಕೆ ರಿಪೇರಿಗೆ ಬೇರೆ ಬೇರೆ ಇದಕ್ಕೆ ಪರಿಹಾರ ಕೊಡಬೇಕು, ಪರಿಹಾರವನ್ನು ಕೊಡಬೇಕು. ಪೂರಾ ಬಿದ್ದೋಗಿರೋ ಮನೆಗಳಿಗೆ ಪೂರ್ಣವಾಗಿ ನಾವು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಹಣ ನಾವು ಅವಾಗ ಕೊಟ್ವಿ. ಆದರೆ ಈಗ ಎಷ್ಟು ಕೊಡಬೇಕು ಏನು ಏನು ಕತೆ ಅನ್ನೋದನ್ನು ಯಾವುದೇ ಮಂತ್ರಿಗಳು ಇವತ್ತಿನ ಈ ನಿಮಿಷ ತನಕ ಹೇಳಿಲ್ಲ. ಅದಕ್ಕೋಸ್ಕರ ಕನಿಷ್ಠ ಆಗಿನ ಸಂದರ್ಭದಲ್ಲಿ ಹತ್ತು ವರ್ಷದ ಕೆಳಗಿಂದಿದ್ದು ಐದು ಲಕ್ಷ ರೂಪಾಯಿ ಕೊಟ್ವಿ. ಇನ್ನೂ ಜಾಸ್ತಿ ಕೊಡೋಕ್ಕೆ ಸಾಧ್ಯವಾ ನಿಮಗೆ ಕೊಡಿ, ಇಲ್ಲ ನಿಮ್ಮ ಗ್ಯಾರಂಟಿ ಬೇರೆ ಬೇರೆ ನಿಮ್ಮ ಸಮಸ್ಯೆ ಇದೆ ಅಂದರೆ ಕನಿಷ್ಠ ಐದು ಲಕ್ಷ ರೂಪಾಯಿನಾದ್ರು ಕೂಡ ಆ ಬಡವರಿಗೆ ಕೊಡಬೇಕು ಅಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.